ನೋಡಿ, ನೀವು ನೋಡ್ತಾ ಇರ್ಬೋದು, ಮೊದಲನೇ ದಿನ ಪ್ರಾರಂಭವಾದಂಥ 3ನೇ ತಾರೀಕಿನಿಂದ ಪ್ರತಿ ದಿವಸ ನಾವು ಅಂದ್ಕೊಂಡಿದ್ದಕ್ಕಿಂತ 10,000 ಜನ ಹೆಚ್ಚಾಗ್ತಾ ಇರ್ತಕ್ಕಂಥದ್ದು ನೀವು ಕೂಡ ನೋಡ್ತಾ ಇದ್ದೀರಿ. ಮಾನ್ಯ ಸಿದ್ದರಾಮಯ್ಯನವರು ಇಷ್ಟು ವರ್ಷಗಳ ಕಾಲ ರಾಜಕೀಯ ಜೀವನದಲ್ಲಿ ನಂದೊಂದು ಕಪ್ಪು ಚುಕ್ಕೆ ಇಲ್ಲ, ನಾನು ಭಾಳ ಪಾರದರ್ಶಕವಾಗಿದ್ದೇನೆ, ನಾನು ಬಡವರ ಪರವಾಗಿದ್ದೇನೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ರು. ಇವಾಗ ಅವರದೇ ಕುಟುಂಬದ ಅವರ ಧರ್ಮಪತ್ನಿಯ ಹೆಸರಲ್ಲಿ ಇಡೀ ರೆವಿನ್ಯೂ ಆಕ್ಟ್ ಏನಿದೆ ಆ ಎಂಟೈರ್ ಇದನ್ನು ವೈಲೇಷನ್ ಮಾಡಿ ಅವರು ಮೂಡಾಯಿಂದ ಸ್ಯಾಂಕ್ಷನ್ ಮಾಡ್ಕೊಂಡಿರ್ತಕ್ಕಂಥದ್ದು ಬರೀ ಬಾಯಿ ಮಾತಲ್ಲ, ದಾಖಲೆಗಳಲ್ಲಿ ಗೊತ್ತಾಗಿದೆ. ಅವರು ಸ್ವಲ್ಪನಾದರೂ ಅಂದರೆ ಈ ಸಮಾಜದ ಬಗ್ಗೆ, ಈ ರಾಜ್ಯದ ರೈತರ ಬಗ್ಗೆ, ಈ ರಾಜ್ಯದ ಬಡವರ ಬಗ್ಗೆ ಕಾಳಜಿ ಇದ್ದಿದ್ರೆ ಇಷ್ಟೊತ್ತಿಗೆ ರಾಜೀನಾಮೆಯನ್ನು ಕೊಡಬೇಕಾಗಿತ್ತು. ನೈತಿಕತೆ ಅಂತಕ್ಕಂಥ ಪದಕ್ಕೆ ಅರ್ಥ ಏನಾದ್ರು ಇದ್ದರೆ, ನೈತಿಕತೆ ಅಂತಕ್ಕಂಥದ್ರ ಬಗ್ಗೆ ಅವ್ರಿಗೇನೋ ಸ್ವಲ್ಪನಾದ್ರೂ ಗೊತ್ತಿದ್ರೆ ನಾವು ಮೈಸೂರು ತಲುಪೋದ್ರೊಳಗಡೆ ಬೃಹತ್ ಪಾದಯಾತ್ರೆ ಅವ್ರು ರಾಜೀನಾಮೆಯನ್ನು ಕೊಡ್ತಾರೆ ಅಂತಕ್ಕಂಥದ್ದನ್ನ ಭಾವಿಸಿದೀವಿ ನಾವು. ನಮಸ್ಕಾರ.
ದೇಶದ ಇತಿಹಾಸದಲ್ಲಿ ಸರ್ಕಾರಿ ಖಜಾನೆಯ ಹಣವನ್ನು ನೇರವಾಗಿ ಲೂಟಿ ಮಾಡಿ ಎಲೆಕ್ಷನ್ನಿಗೆ ಬಳಸಿದಂತಹ ಉದಾಹರಣೆ ಎಲ್ಲಿಯೂ ಕೂಡ ಇರಲಿಕ್ಕಿಲ್ಲ. ಕರ್ನಾಟಕದ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಅಂತಹ ಹೀನ ಕೆಲಸವನ್ನು ಮಾಡಿದೆ. ಲಕ್ಷಾಂತರ ಜನ ಕುಟುಂಬಗಳು, ಮಧ್ಯಮ ವರ್ಗ, ಕೆಳವರ್ಗದ ಕುಟುಂಬಗಳು ನಮಗೆ ನಿವೇಶನ ಸಿಗಲಿ ಅಂತ ಹೇಳಿ ಕಾಯ್ತಾ ಇದ್ದಾರೆ. ವರ್ಷಗಟ್ಟಲೆ ಕಾಯ್ದರೂ ಕೂಡ ಅವರಿಗೆ ನಿವೇಶನ ಸಿಗ್ತಾ ಇಲ್ಲ. ಆದರೆ ಇವರು ಒಂದೊಂದು ವ್ಯಕ್ತಿಗೆ 14-15 ನಿವೇಶನಗಳನ್ನು ಡಿನೋಟಿಫಿಕೇಶನ್ ಮಾಡೋದ್ರ ಮೂಲಕ ಕೊಡ್ತಾ ಇದ್ದಾರೆ. SC STಗಳ ಹೆಸರನ್ನು ಹೇಳಿ ಚುನಾವಣೆಯನ್ನು ಗೆದ್ದಿರುವಂತಹ ಕಾಂಗ್ರೆಸ್ SC STಗಳ ಅಭಿವೃದ್ಧಿಗೆ ಬಳಸಬೇಕಾದಂತಹ ಹಣವನ್ನು ದುರುಪಯೋಗ ಮಾಡಿಕೊಂಡಿದೆ. ಅಂದರೆ ಈ ಸರ್ಕಾರ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಅತ್ಯಂತ ಕೆಟ್ಟ ಸರ್ಕಾರ, ಅತ್ಯಂತ ದರಿದ್ರ ಸರ್ಕಾರ. ಹಾಗಾಗಿ ಇದರ ವಿರುದ್ಧ ಪಾದಯಾತ್ರೆಯನ್ನು ಮಾಡ್ತಾ ಇದ್ದೇವೆ. ಸನ್ಮಾನ್ಯ ಸಿದ್ದರಾಮಯ್ಯನವರಲ್ಲಿ ನೈತಿಕತೆ ಅನ್ನುವಂಥದ್ದು ಏನಾದರೂ ಉಳಿದಿದ್ದರೆ ಕೂಡಲೇ ರಾಜೀನಾಮೆಯನ್ನು ಕೊಡಬೇಕು ಅಂತ ಹೇಳಿ ಒತ್ತಾಯವನ್ನು ಮಾಡ್ತಾರೆ.